ಈ ಥರ. Hi friends, welcome back my YouTube channel. ಬೆಳಗ್ಗಿನ ಶುಭೋದಯ. ಇವತ್ತು ಶನಿವಾರ, ಬೆಳಗ್ಗೆನೇ ಲಾಗ್ ಶುರು ಮಾಡಿದ್ದೀನಿ. ನಾಳೆ ಭಾನುವಾರ ಮಗನ ನೋಡೋಕ್ಕೆ ಅಂತ ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಅವನಿಗೆ ಕೆಲವೊಂದು ತಿಂಡಿಗಳು ಮಾಡ್ಕೊಳ್ಳೋಣ ಅಂತ, ಏನೇನು ಮಾಡ್ತೀನಿ ಇವತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ಮಾಡ್ಕೊಂಡು ಹೋದರೂ ಅಲ್ಲಿ ಇಟ್ಕೊಳ್ಳೋ ಅವಶ್ಯ ಕೊಡಲ್ಲ ಇಟ್ಕೊಳ್ಳೋದಕ್ಕೆ. ಏನೋ ಅಲ್ಲಿ ಜಸ್ಟ್ ತಿನ್ನಿಸಿ ಬರಬೇಕಷ್ಟೆ. ನಾವೇನಾದ್ರು ತೊಗೊಂಡೋಗ್ತೀವಲ್ಲ, ನಮಗೇನು ವಿಸಿಟಿಂಗ್ ಸಮಯ ಕೊಟ್ಟಿರ್ತಾರೆ ಅಲ್ಲಿ ತಿನ್ನಿಸಿ ಬರೋದಷ್ಟೇ. ಬಟ್ ಅವನಿಗೆ ಇಟ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಎಲ್ಲ ಏನೂ ಅವಕಾಶ ಕೊಡಲ್ಲ. ನಾನು ಕೆಲವೊಂದು ತಿಂಡಿಗಳು ಅವನಿಗೆ ಸ್ವೀಟ್ ಅಷ್ಟೊಂದೇನು ಇಷ್ಟ ಆಗಲ್ಲ. ಕೆಲವೊಂದು ಖಾರ ಐಟಮು ಮನೇಲೇ ಮಾಡ್ಕೋಣ ಅಂಥದ್ದು ತೋರಿಸ್ತೀನಿ ಏನೇನು ಮಾಡ್ತೀನಿ ಅಂತ. ಹಾಗೆ ಸ್ವೀಟ್ನು ಮಾಡ್ಕೊತೀನಿ, ಹಾಗೆ ಸ್ವಲ್ಪ ಹಣ್ಣು ಎಲ್ಲ ತೊಗೊಂಡು ಹೋಗೋಣ ಅಂತ. ಅವ್ನು ಏನು ಇಷ್ಟಪಟ್ಟು ತಿಂತಾನೆ ಅದನ್ನು ತಿನ್ನಲಿ. ಅಂದರೆ ಸಿಗೋದು ಒಂದು 4ರಿಂದ 5 ಗಂಟೆ ಕಾಲ ಸಮಯ ಅಲ್ಲಿ ನೋಡೋದಕ್ಕೆ ಸಿಗೋದು ನಮಗೆ ಅಷ್ಟೇ. ಅದರೊಳಗಡೆ ಅವ್ನು ಏನು ತಿನ್ಬೋದು ಅಬ್ಬಬ್ಬ ಅಂದರೆ ಸ್ವಲ್ಪ ತಿಂತಾನೆ. ಸೊ ಹಾಗಾಗಿ ನಾನು ಅವ್ನಿಗೆ ಏನೇನು ಇಷ್ಟ ಆಗುತ್ತೆ, ಅವನಿಗೆ ಜಾಮೂನು ಹಾಗೆ ಚಿಪ್ಸು ಎಲ್ಲ ಭಾರಿ ಇಷ್ಟ ಅವನಿಗೆ. ಸೊ ಮನೆಯಲ್ಲೇ ಮಾಡೋದಕ್ಕೆ ಎಲ್ಲ ತರಿಸಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಚಿಪ್ಸ್ ಮಾಡೋಣ ಅಂತ ತಯಾರಿ ಕೂಡ ಮಾಡ್ಕೊಂಡಿದ್ದೀನಿ. ಎಸ್, ಹಾಗೆ ಗುಲಾಬ್ ಜಾಮೂನು. ಸೊ ಅವನಿಗೆ ಜಾಮೂನು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಜಾಮೂನು ಮಾಡ್ಕೊಳ್ಳೋಣ ಅಂತ, ಹಾಗೆ ಆಲೂಗೆಡ್ಡೆ ಚಿಪ್ಸು, ಎಸ್, ಆಲೂಗೆಡ್ಡೆ ಚಿಪ್ಸ್ ಮಾಡೋಣ ಅಂತ ತರಿಸಿಟ್ಕೊಂಡಿದ್ದೀನಿ. ಇದು ಸ್ಲೈಸ್ ಮಾಡಿ ಮಾಡೋಣ ಅಂತ. ಇವಾಗ ಫಸ್ಟು ನೀಟಾಗಿ ತೊಳ್ಕೊಂಬಿಡೋಣ ಒಂದು ಇದಕ್ಕೆ ಹಾಕ್ಕೊಂಡು. ಹಾಂ ಫ್ರೆಂಡ್ಸ್, ನೋಡಿ ಈ ಥರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಪೂರ್ತಿ ಸ್ವಲ್ಪ ಆರಬೇಕು, ನೀಟಾಗಿ ತೊಳೆದಿರೋದಲ್ವ, ಆರಬೇಕು. ಸೊ ಸ್ಲೈಸ್ ಮಾಡ್ಕೊಂಡ್ಮೇಲೂ ಆರಿಸ್ಬೋದು, ಎಷ್ಟು ಗಲೀಜಿರುತ್ತೆ. ನೀಟಾಗಿ ಒಟ್ಟಲ್ಲಿ ವಾಶ್ ಮಾಡ್ಕೋಬೇಕು. ಈಗ ಸ್ಲೈಸ್ ಮಾಡಬೇಕು. ನಾನು ಸ್ಲೈಸ್ ಮಾಡೋದಕ್ಕೆ ಈ ಥರ ಬಳಸ್ತೇನೆ, ಯಾವ ಥರ ಅಂತ ತೋರಿಸ್ತೇನೆ. ಹಾಂ ಫ್ರೆಂಡ್ಸ್, ನೋಡಿ ಈ ಥರ ಸ್ಲೈಸಾಗಿ ಕಟ್ ಮಾಡಿದಾಗಿದೆ. ಕೆಲವೊಂದು ಹಂಗೆ ಹಂಗೆ ಆಗುತ್ತೆ. ಸೊ ಈಗ ಇದನ್ನು ಒಂದು ಬಟ್ಟೆ ಮೇಲೆ ಒಣಗಾಕಬೇಕು. ಒಂದು ಹಾಫ್ ಆನ್ ಅವರ್ ಒಣಗಿಸಿ ನೀರೆಲ್ಲ ಇದೇನು ನೀರಂಶ ಇರುತ್ತೆ ನೋಡಿ, ಈ ಥರ ಕೈಗೆ ನೀರು ಅದೆಲ್ಲ ಡ್ರೈ ಆಗಬೇಕು. ಸ್ಪ್ಯಾನ್ ಹಾಕ್ಬಿಟ್ಟು ಡ್ರೈ ಮಾಡಿ ಸ್ವಲ್ಪ. ಆವಾಗ ಎಣ್ಣೆಗೆ ಹಾಕಿದಾಗ ನೀರೆಲ್ಲ ಆರಲ್ಲ. ಸೊ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ ಸ್ಲೈಸ್ ಚೆನ್ನಾಗಿ ಬಂದಿದೆ.
ಈಗ ಒಣಗಕ್ಕೆ ಹಾಕಿದ್ದೀನಿ. ಒಂದು ಹಾಫ್ ಆನ್ ಅವರು ಅಂತ ಹೇಳ್ತಾರೆ, ಬಟ್ ತುಂಬ ಹೊತ್ತೇ ಒಣಗಬೇಕು. ನೀರಂಶ ಜಾಸ್ತಿ ಇದೆ ಇದರಲ್ಲಿ. ಸೊ ಹಾಗಾಗಿ ಒಣಗಕ್ಕೆ ಹಾಕಿದ್ದೀನಿ. ಇವಾಗ ರವೆ ಉಂಡೆ ಮಾಡೋಣ ಅಂತ ಸ್ವಲ್ಪ ಈಗ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ತುಪ್ಪ, ರವೆ, ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಸೊ ಇನ್ನು ಸಕ್ಕರೆನ ಇಟ್ಕೊಂಡಿದ್ದೀನಿ. ಅಂದರೆ ಎಲ್ಲದೂ ಸ್ವಲ್ಪ ಮಾಡ್ಕೊತೀನಿ, ತುಂಬ ಏನು ಮಾಡ್ಕೊಳಲ್ಲ, ಅವ್ನು ತಿನ್ನೋದು ಸ್ವಲ್ಪ. ಸೊ ಯಾವುದಾದ್ರೂ ತಿನ್ನಲಿ ಅಂತ ಅಷ್ಟೇ. ಸೊ ಗೈಸ್, ಇವಾಗ ಇಷ್ಟು ತಯಾರಿ ಆಗಿದೆ, ಇನ್ನು ಮಾಡೋದೊಂದೇ ಬಾಕಿ. ಓಕೆ ಗೈಸ್, ಇವಾಗ ರವೆ ಹುರಿಯೋ ಪ್ರೋಸೆಸ್ ನಡೀತಾ ಇದೆ. ನನ್ನ ಮನೇಲಿ ಇರೋ ತುಪ್ಪನೇ ಹಾಕಿ ಈ ತುಪ್ಪನೇ ಬಳಸಿರೋದು ಅಡುಗೆಗೆ. ಸೊ ನೋಡಿ, ನನ್ನ ಮನೇಲಿ ಮಾಡ್ಕೊಂಡಿರೋದು. ರವೆನ ಸ್ವಲ್ಪ ಬ್ರೌನ್ ಆಗೋ ಥರ ಹುರಿರಿ, ಚೆನ್ನಾಗಿರುತ್ತೆ. ತುಪ್ಪನ ಹುರಿಬೇಕಾದ್ರೆ ಹಾಕೊಂಡ್ರೆ ರವೆಗೆ ನೀಟಾಗಿ ಹೊಂದ್ಕೊಂಡಿರುತ್ತೆ, ಚೆನ್ನಾಗಿ ಆಗುತ್ತೆ ಟೇಸ್ಟು ಅಂತ ಅಷ್ಟೇ. ಆಮೇಲೆ ಮತ್ತೆ ಮೇಲೆ ಗೈಸ್, ಇವಾಗ ನಾನು ಚೂರು ಮಾಡ್ಕೊಂಡಿದ್ದೆಲ್ಲ ಬಾದಾಮಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಇದಕ್ಕೆ ಸೇರಿಸ್ಕೊಬೇಕಷ್ಟೆ. ನೆಕ್ಸ್ಟು ಕೊಬ್ಬರಿ ತುರಿ, ನೆಕ್ಸ್ಟು ಸಕ್ಕರೆ. ಸಕ್ಕರೆನ ನೋಡಿ ಹಾಕಲಿ, ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದರಲ್ಲಿ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಗಲೇ 1 ಕಪ್ ಹಾಕಿದ್ದೆ, ಈಗ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ತುಪ್ಪ ಗೈಸ್, ಮನೆಯಲ್ಲೇ ಮಾಡ್ಕೊಂಡಿರೋಂಥ ತುಪ್ಪ. ಓಕೆ ಫ್ರೆಂಡ್ಸ್, ಇವಾಗ ಬಿಸಿ ಹಾಲನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಮಿಕ್ಸ್ ಮಾಡ್ಕೊಬೇಡಿ. ಈ ಥರ ಒಂದು ಲೋಟ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ, ಬಿಸಿ ಇದೆ ಹಾಲು. ಸ್ವಲ್ಪ ಟೇಸ್ಟ್ ನೋಡ್ಬೋದು ಮುಂಚೆ, ಕರೆಕ್ಟಾಗಿದೆ. ಸ್ವೀಟು, ತುಪ್ಪ ಎಲ್ಲ ಕರೆಕ್ಟಾಗಿದೆ. ಈ ಥರ ಬಿಸಿ ಇದ್ದಾಗಲೇ ಬಂತು. ಓಕೆ, ಈ ಥರ ಎಲ್ಲ ಮಾಡೋದು ಅಷ್ಟೆ. ಎಸ್, ಸೂಪರಾಗಿ ಬಂದಿದೆ. ಇಷ್ಟು ಚಕ್ಲಿ ಮಾಡೋಣ ಅಂತ ಮನೇಲಿ ಅಕ್ಕಿ ಹಿಟ್ಟಿತ್ತು, ಸೊ ಅದನ್ನೇ ಬಳಸಿ ಚಕ್ಲಿ ಮಾಡ್ತಾಯಿದ್ದೀನಿ.
ಒಂದು ಸ್ವಲ್ಪ ಬ್ರೌನ್ ಆಗೋ ತನಕ ಹುರ್ಕೊಬೇಕು ಇದನ್ನು. ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹೆಸರು ಬೇಳೆ ಬೇಯಿಸ್ಕೊತಾ ಇದ್ದಾನೆ. ಹೆಸರು ಬೇಳೆ ಅರ್ಧ ಬರ್ಧ ಬೆಂದಿದೆ ಅಂತ ಇರ್ಬೋದು. ತುಂಬ ಸಿಂಪಲ್ಲು. ನಾನು ಯಾವುದೇ ರೀತಿ ಎಕ್ಸ್ಟ್ರಾ ವಸ್ತುಗಳನ್ನ ಆ್ಯಡ್ ಮಾಡ್ಕೊತಿಲ್ಲ. ಜೀರಿಗೆ ಜೀರಿಗೆ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಜೀರಿಗೆ. ಕಾಳು, ಜೀರಿಗೆ ಇದೆಲ್ಲ ತುಂಬ ಟೇಸ್ಟು ಚಕ್ಲಿಗೆ. ಪ್ಲಸ್ ಈಗ ಕಾಳುಮೆಣ್ಸು ಪೌಡ್ರು, ಕಾಳುಮೆಣ್ಸು ಪೌಡ್ರು. ಕಾಳುಮೆಣ್ಸು ಪೌಡ್ರ್ ಆಗಿರೋದ್ರಿಂದ ಖಾರದ ಪುಡಿ ಸ್ವಲ್ಪ ಹಾಕೊತಿದ್ದೀನಿ, ಒಂದು ಎಷ್ಟಿಷ್ಟು ನೋಡಿ, 3/4 ಚಮಚದಷ್ಟು. ಓಕೆ, ಈಗ ಏನು ಹೆಸರು ಬೇಳೆ ಇದೆ ಇದನ್ನು ಬೇಯಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ತೀನಿ. ಸಾಕು ಅಷ್ಟೇ. ಅದಾದಮೇಲೆ ನೆಕ್ಸ್ಟು ತುಪ್ಪನ ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ. ತುಪ್ಪ ಮತ್ತು ಉಪ್ಪು. ತುಪ್ಪ ನಾನು ಇವತ್ತೆಲ್ಲ ಅಡುಗೆಗೂ ಮನೇಲಿ ಮಾಡಿರೋ ತುಪ್ಪನೇ ಬಳಸ್ತಿರೋದು. ಸೊ ಇಷ್ಟನ್ನ ಸೇರಿಸ್ಕೊಂಡು, ಬೇಗ ಸ್ವಲ್ಪ ಜಾಸ್ತಿ ಸೇರಿಸ್ಕೊಬೋದು, ಸೇರಿಸ್ಕೊಳ್ಳಿ. ಹಾಗೆ ಇದು ಬೇಯಿಸಿರೋ ಅಂಥ ಹೆಸರು ಬೇಳೆನ ಇದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊತೇನೆ. ಇನ್ನು ಬೇಯಬೇಕು ನೋಡಿ, ಇಷ್ಟು ಬೆಂದಿದೆ ಅಷ್ಟೇ, ಇನ್ನು ಚೆನ್ನಾಗಿ ಬೇಯಬೇಕು. ಇವಾಗ ಸಾಲ್ಟನ್ನ ಸೇರಿಸ್ಕೊಳ್ಳೋಣ. ಸಾಲ್ಟು ಇದನ್ನು ನೀರು ಸಮೇತ ಇದೇ ಥರ ಪೂರ್ತಿ ಹಾಕ್ಕೊಳ್ಳಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಲಿ ಇದು. ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರುಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಹೆಸರುಬೇಳೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕೀಗ. ಹೆಸರುಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೇ. ಇವಾಗ ಚಕ್ಲಿಗೆಲ್ಲ ಹದ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಅಡುಗೆ ಮಾಡಿಬಿಟ್ಟು ನಂತರ ನಾನು ಚಕ್ಲಿ ಮಾಡೋಣ ಅಂತ. ಆಗ ತುಂಬ ಸಿಂಪಲ್ಲು. ಬೇಕು ಅಂದರೆ ಎಕ್ಸ್ಟ್ರಾ ಎಳ್ಳು ಈ ಥರದ್ದೆಲ್ಲ ಆ್ಯಡ್ ಮಾಡ್ಕೊಬೋದು. ನನ್ನ ಹತ್ರ ಎಳ್ಳು ಇಲ್ಲ, ಏನೂ ಇಲ್ಲ. ಸೊ ನಾನು ಏನಿತ್ತು ಮನೇಲಿ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿರೋದು. ಸೊ ಆದಷ್ಟು ನಾನು ಹೋಮ್ ಮೇಡು ಬಳಸ್ತಾ ಇದ್ದೀನಿ, ಯಾಕಂದರೆ ಔಟ್ಸೈಡಿಂದು ಜಾಸ್ತಿ ಕೊಡಬಾರ್ದು ಅಂತ ಹೇಳಿದರು ಅವರು. ಏಕೆ ವರ್ಷ ಎಲ್ಲ ಅವರು ಅಲ್ಲೇ ಇರೋದ್ರಿಂದ ಅವರು ಆದಷ್ಟು ಹೊರಗಡೆ ಫುಡ್ ಅವ್ರಿಗೆ ಸಿಗೋದೇ ಇಲ್ಲ ತಿನ್ನೋದಕ್ಕೆ. ಹೋಮ್ ಮೇಡೇ ಜಾಸ್ತಿ, ಹಾಸ್ಟೆಲ್ ಫುಡ್ ಬಿಟ್ಟರೆ ಹೊರಗಡೆ ಏನೂ ಫುಡ್ಡು ಸಿಗೋಲ್ಲ ಅವ್ರಿಗೆ. ಸೊ ಹಾಗಾಗಿ ನಾವು ಹೊರಗಡೆದು ಕೊಡಿಸಿ ಸುಮ್ಮನೆ ಆರೋಗ್ಯ ಹಾಳು ಮಾಡಬಾರ್ದು ಅಂತ ಮನೇಲಿರೋ ಐಟಮ್ನೇ ಬಳಸಿ ನಾನು ತಿಂಡಿಗಳನ್ನ ಮಾಡ್ಕೊತಿರೋದು. ಇವಾಗ ಕಾಯಿಸಿದ ಎಣ್ಣೆನ ಸ್ವಲ್ಪ ಹಾಕೊಂಡೆ. ಮುಂಚೆನೇ ಆ್ಯಕ್ಚುಲಿ ಅಕ್ಕಿ ಹಿಟ್ಟು ಇರುವಾಗಲೇ ಹಾಕೋಬೇಕು, ನಾನು ಕಲಿಸ್ಬಿಟ್ಟಿದ್ದೆ ಆಲ್ರೆಡಿ. ಸೊ ಹಾಗಾಗಿ ಇವಾಗಲೇ ಕಾಯಿಸಿದ ಎಣ್ಣೆನ ಸ್ವಲ್ಪ ಒಂದು 3-4 ಚಮಚ ಹಾಕೊಳ್ಳಿ, ಚೆನ್ನಾಗಾಗುತ್ತೆ. ಕ್ರಿಸ್ಪಿಯಾಗಿ ಬರುತ್ತೆ, ಗರಿಗರಿಯಾಗಿ ಬರುತ್ತೆ ಚಕ್ಲಿ, ತುಂಬ ಚೆನ್ನಾಗಾಗುತ್ತೆ. ಪ್ಲಸ್ ಆದಷ್ಟು ಮಕ್ಕಳಿಗೆ ನೀವು ಹಾಸ್ಟೆಲ್ ಮಕ್ಕಳಿಗೆ, ಯಾಕಂದರೆ ವರ್ಷವಿಡೀ ಹಾಸ್ಟೆಲ್ ಊಟನೇ ತಿಂದಿರ್ತಾರೆ, ನಾವು ಮಧ್ಯದಲ್ಲಿ ಯಾವಾಗಲೂ ಒಂದು ದಿವಸ ಹೋಗ್ಬಿಟ್ಟು ಹೊರಗಡೆ ಫುಡ್ ಕೊಡೋದ್ರಿಂದ ಅವ್ರಿಗೆ ಹೆಲ್ತ್ ಇಶ್ಯೂ ಆಗುತ್ತೆ. ಸೊ ಆದಷ್ಟು ಮನೇಲಿ ಇರೋ ಐಟಮ್ನೇ ಮಾಡ್ಕೊಂಡು ತಗೊಂಡೋಗಿ. ನಮ್ಮ ಮಗ ಇರೋ ಹಾಸ್ಟೆಲಲ್ಲಿ ನಾನ್ ವೆಜ್ ಅಲೋ ಇಲ್ಲ. ಸೊ ಕದ್ದು ಮುಚ್ಚಿ ಕೆಲವ್ರು ಕೊಡ್ತಾರೆ.
ನಾವು ಕೆಲವೊಂದು ಟೈಮ್ ಅನಿವಾರ್ಯ ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಆದರೂ ನಾವು ಇವಾಗ ಕೊಡಲ್ಲ, ಮನೇಲಿ ಶ್ರಾವಣ ಮಾಡೋಂಗೂ ಇಲ್ಲ. ಸೊ ಹಾಗಾಗಿ ಆದಷ್ಟು ಮನೇಲಿರೋ ಐಟಮ್ಗಳನ್ನೇ ಮಾಡ್ತಾಯಿದ್ದೀನಿ. ಚಕ್ಲಿ ಅವನಿಗೆ ಇಷ್ಟ ಆಗಿರೋ ಐಟಮ್ಗಳನ್ನೇ ಮಾಡ್ತಿರೋದು, ಬೇರೆ ಬೇರೆ ಯಾವುದನ್ನು ಕೂಡ ನಾನು ಮಾಡ್ತಾಯಿಲ್ಲ. ಹಂಗೈಸ್ ನೋಡಿ, ಈಗ ಆಯಿತು. ಸಿಂಪಲ್ ಥಿಂಗ್ಸು. ತುಂಬ ಚೆನ್ನಾಗಿ ಬಂದಿದೆ ಚಕ್ಲಿ. ಮುಟ್ಟಿದ ತಕ್ಷಣ ಸ್ಮೂತಾಗಿ ಗರ್ಗರಿಯಾಗಿ ಸಿಗ್ತಾ ಇದೆ. ಆ ಟೇಸ್ಟ್ ಕೂಡ ನೋಡೋಣ ಹೆಂಗಿದೆ ಅಂತ. ಯೂಶ್ವಲಿ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇದೇ ಮೊದಲೆಲ್ಲ ತುಂಬ ಸಲ ಮಾಡಿದ್ದೀನಿ, ಚೆನ್ನಾಗೂ ಕೂಡ ಇತ್ತು, ಚೆನ್ನಾಗಿ ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ಅಜ್ಜಿ ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿ.
ನೀನು ಮಾಡ್ದೇನವ?
ಹೆಂಗಿದೆ?
ಸೂಪರ್ ಆಯ್ತು. ಸಾಕು.
ಈ ಥರ ತಿಂಡಿಗಳೆಲ್ಲ ಎಷ್ಟು ಕ್ಯೂರಿಯಾಸಿಟಿಯಿಂದ ಮಾಡ್ತಾಯಿದ್ದೀನಿ ಅಂತಂದರೆ ಎಲ್ಲ ತಿಂತಾನೆ ಅಂತ. ಬಟ್ ನಮಗೆ ವಿಸಿಟಿಂಗ್ ಸಿಗೋದು ಒಂದು 4ರಿಂದ 5 ಗಂಟೆ ಕಾಲ ಸಮಯ. ಅದರಲ್ಲಿ ಎಷ್ಟು ತಿಂತಾನೋ ಗೊತ್ತಿಲ್ಲ. ಬಟ್ ನೋಡೋ ಕುತೂಹಲಕ್ಕೆ ಏನೇನು ತಗೊಂಡೋಗ್ಬೇಕು, ಏನೇನು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆ ನೋಡೋ ಕ್ಯೂರಿಯಾಸಿಟಿ ತುಂಬ ಇದೆ. ಯಾಕಂದರೆ 2 ತಿಂಗಳಾಗೋಯ್ತು. ಬೆಳಗಿನ ಜಾವ ಎಷ್ಟೊತ್ತಿಗಾಗುತ್ತಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಅವ್ನು ಯಾವಾಗ ನೋಡ್ತೀನಿ, ಯಾವಾಗ ಮಾತಾಡಿಸ್ತೀನಿ ಅಂತ. ಸೊ ಫೋನಲ್ಲಿ ಸಿಗ್ತಿರ್ತಾನೆ 15 ಡೇಸಿಗೆ ಒಂದು ಸಲ. ಆದರೂ ನೋಡೋದಷ್ಟು ನೆಮ್ಮದಿ ಆಗೋದೇ ಇಲ್ಲ. ಹಂಗಸಿಗೆ ಎಷ್ಟೆಲ್ಲ ಅಡುಗೆ ನಾನು ಯಾವತ್ತೂ ಮಾಡೇ ಇರಲಿಲ್ಲ. ಅವನು ಹೋದ್ಮೇಲಂತೂ ನಾವು ಈ ಥರದ್ದೆಲ್ಲ ತಿಂಡಿಗಳು ಮಾಡಿಕೊಂಡೇ ಇಲ್ಲ ಮನೇಲಿ. ಯಾಕಂದರೆ ಅವನಿರಲ್ಲ ಅಂತ ಬೇಜಾರಿಗೆ ನಾವು ಏನೇ ಒಂದು ತಿಂಡಿ ಮಾಡಬೇಕಾದ್ರೂ ಅವ್ನು ನೆನ್ಪು ಮಾಡ್ಕೊತೀವಿ. ಅವನ ಜೊತೆಗಿಲ್ಲ, ಅವ್ನು ಇದ್ದಿದ್ರೆ ಇದೆಲ್ಲ ತಿಂತಿದ್ದ ಅನ್ನೋದೇ ನಾನು ಹೇಳ್ತಿರ್ತೀನಿ ಯಾವಾಗಲೂ. ಸೊ ಮನೇಲಿ ಮಕ್ಕಳು ಎಷ್ಟು ಮಿಸ್ ಮಾಡ್ಕೊತೀವಿ ಅಂತಂದರೆ ಇದ್ದಾಗ ಬೈತಿರ್ತೀವಿ, ಬಟ್ ಹೊರಗಡೆ ಹೋದಾಗಲೇ ಅವ್ರ ಬೆಲೆ ಎಲ್ಲ ಗೊತ್ತಾಗೋದು. ಇದ್ದಾಗ ಯಾವಾಗ್ಲೂ ಅದು ಮಾಡ್ತೀರಾ ಇದು ಮಾಡ್ತೀರಾ ಅಂತ ಬೈತಾನೆ ಇರ್ತೀವಿ. ನಿಜವಾಗ್ಲೂ ಮಕ್ಕಳನ್ನ ಹೊರಗಡೆ ಬಿಟ್ಟಿರೋಕ್ಕಾಗೋದೇ ಇಲ್ಲ. ನಾನು ಎಸ್ಪೆಷಲಿ ಹಾಸ್ಟೆಲಲ್ಲಿ ಬಿಟ್ಟಿರೋವಂಥ ತಾಯ್ದಿರಿಗೆ ಹೇಳೋದು, ನಿಮಗೆ ಬಿಟ್ಟು ಇರೋಕ್ಕಾಗುತ್ತೆ ಅನ್ನೋ ಶಕ್ತಿ ಇದ್ದರೆ ಮಾತ್ರ ಬಿಡಿ ದಯವಿಟ್ಟು, ಇಲ್ಲಾಂದರೆ ದಯವಿಟ್ಟು ಬಿಡೋಕೆ ಹೋಗಬೇಡಿ. ನಾನು ಸಫರ್ ಪಡ್ತಿರೋದನ್ನೇ ನೀವು ಪಡ್ತೀರಾ. ಬಟ್ ನಾವು ಸೇರ್ಸಾಗಿದೆ, ಸೇರ್ಸಿದ ಮೇಲೂ ಡಿಸ್ಕಂಟಿನ್ಯೂ ಆಗುತ್ತೆ ಎಜುಕೇಷನ್ನು, ಅಲ್ಲೋ ಅಲ್ಲ ಇಲ್ಲೋ ನನಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಕಂಟಿನ್ಯೂ ಮಾಡ್ತಿರೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾನು ಬಿಡ್ತಾನೆ ಇರಲಿಲ್ಲ. ಸೊ ಭಾಳಷ್ಟು ನೋವಾಗುತ್ತೆ. ನಾನು ರಾತ್ರಿನೇ ಮಾಡಿದರೆ ಸರಿಯಾಗೋದೇನಪ್ಪಲ್ವಾ?
ರಾತ್ರಿ ಕುಯ್ದು ಹಿಂಗೆ ಒಣ ಹಾಕಿದ್ರೆ ಇಡೀ ನೈಟ್ ಒಣಗಿರೋದು.
ಒಣಗಿರೋದು ಚೆನ್ನಾಗಿ ಒಂದೇ ಸಮ ಬರುತ್ತಿತ್ತು. ಕಾವೇಂಟಿ ಹತ್ರ ಸ್ಲೈಸ್ ಮಾಡೋದಿತ್ತಲ್ಲ, ಅದನ್ನು ತಂದೆ, ಅದು ಅರ್ಧ ಅರ್ಧಕ್ಕೆ ಕಟ್ಟಾಗ್ತಿತ್ತು. ಆವಾಗ ನಾನು ಚಾಕುಲಿ ಅದನ್ನು ನನ್ನ ಹತ್ರ ಸ್ಲೈಸ್ ಇರೋದು ಹಾಳಾಗೋಯ್ತೆ ಕಟ್ ಮಾಡೋದು.
ಈ ಥರ ಬರಬೇಕು.
ಹಾಂ, ಆ ಥರ ಬರ್ಬೇಕು. ಅದು ಕೈಲೆಲ್ಲ ಮಾಡಿದ್ದು.
ಇದಂತೂ ಹೆಂಗೆ ಹೆಂಗೆ ಹಾಕಕ್ಕೆ ನೇರಾಗುತ್ತೆ ಈ ಥರ ಮಾಡಬೇಕು. ಇದು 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 ಚೆನ್ನಾಗಿದೆ.
ಇವಾಗ ಆಲೂಗೆಡ್ಡೆ ಚಿಪ್ಸ್ ರೆಡಿ ಆಗ್ತಿದೆ ಗೈಸ್. ಸ್ವಲ್ಪ ನೀರೆಲ್ಲ ಡ್ರೈ ಆಗಲಿ ಅಂತ ಬಿಟ್ಟಿದ್ದೆ. ಸೊ ಎಲ್ಲ ಒಂದು 80% ಡ್ರೈ ಆಗಿತ್ತು. ಸೊ ಹಾಗಾಗಿ ಅದನ್ನು ಎಣ್ಣೆಗೆ ಹಾಕ್ತಾ ಇದ್ದೇನೆ.
ಒಂದು ಫಸ್ಟ್ ಸ್ಟಾರ್ಟಿಂಗು ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಆಮೇಲೆ ಒಂದು ಸ್ವಲ್ಪ ಮೀಡಿಯಮಲ್ಲಿ ಬೇಯಿಸ್ಕೊಳ್ಳಿ. ಯಾಕಂದರೆ ಅದು ಆಲೂಗೆಡ್ಡೆ ಬೇಗ ಕೆಲವೊಂದು ತೆಳುವಾಗಿರುತ್ತೆ, ಕೆಲವೊಂದು ಮಂದಾಗಿರುತ್ತಲ್ಲ, ತೆಳುವಾಗಿರೋದೆಲ್ಲ ಬೇಗ ಸೀದ್ಬಿಡುತ್ತೆ. ಸೊ ಹಾಗಾಗಿ
ನಮ್ಮನೆಯವರ ಅಕ್ಕನ ಮಗಳು ಕೂಡ ಬಂದಿದ್ಲು, ಅವಳು ನನಗೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿಕೊಟ್ಲು. ಸೊ ಹಾಗಾಗಿ ಬೇಗ ಆಯಿತು ಅಡುಗೆ ಎಲ್ಲ. ಇನ್ನೇನು ಫೈನಲ್ ಇದೊಂದೇ ಉಳಿದಿರೋದು.
ತುಂಬ ಚೆನ್ನಾಗಿರುತ್ತೆ ಒಮ್ಮೆ ಮಾಡಿದ್ರೆ, ಮನೆಯಲ್ಲೇ ಈಸಿ ಆಗಿರೋ ಅಂಥ ಇದು. ಸೊ ಹೊರ್ಗಡೆ ತುಂಬ ದಿವಸ ಆಗಿರುತ್ತೆ ಮಾಡಿ, ಅದನ್ನೆಲ್ಲ ತಂದು ತಂದು ತಿಂದು ಕೆಮ್ಮಾಗಿ ಇದೆಲ್ಲ ಪ್ರಾಬ್ಲಮ್ಸ್ ಬೇಡ. ಆಲೂಗೆಡ್ಡೆ ಯಾರು. ಓಕೆ ಗೈಸ್, ಈ ಥರ ಬಂದಿದೆ. ಕೆಲವೊಂದು ತುಂಬ ತೆಳುವಾಗಿರೋದು ಸ್ವಲ್ಪ ಈ ಥರ ಕ್ರಿಸ್ಪಿಯಾಗಿ ಬ್ರೌನ್ ಆಗುತ್ತೆ. ಸೊ ಏನಿಲ್ಲ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆ. ನಾನು ಈ ಥರ ಇದಕ್ಕೆ ಒಂದು ಖಾರದ ಪುಡಿ ಮತ್ತು ಉಪ್ಪನ್ನ ಮಿಕ್ಸ್ ಮಾಡಿ ಇದರಲ್ಲಿ ಈ ಥರ ಹೋಲ್ಸಲ್ಲಿ ಇದಕ್ಕೆ ಸ್ಪ್ರೆಡ್ ಮಾಡಿದ್ದೀನಿ. ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಮತ್ತೆ ಹಾಕೋಕ್ಕೋಗಲ್ಲ. ಪ್ಲಸ್ ತುಂಬ ಟೇಸ್ಟಾಗಿದೆ. ಹೋಮ್ ಮೇಡ್ ಮನೆಯಲ್ಲಿ ನಾವು ಆವಾಗಲೇ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ಬೋದು. ಸೊ ತುಂಬ ದಿವಸ ಇತ್ತು ಕೆಮ್ಮಾಯಿತು ಅನ್ನೋದೇನಿರಲ್ಲ. ಸೊ ಚೆನ್ನಾಗಿದೆ ಒಟ್ಟಿನಲ್ಲಿ ಟೋಟಲಿ. ಹಾಗೆ ಅವನಿಗೆ ಬ್ರೆಡ್ ಜಾಮ್ ಅಂದರೆ ತುಂಬ ಇಷ್ಟ. ಸೊ ನಾನು ಜಾಮ್ ತರಿಸಿದ್ದೀನಿ ಕಿಸಾನು. ಈಗ ಅವ್ರಿಗೆ ಬ್ರೆಡ್ ಥರ ಕೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ತಂದಮೇಲೆ ಬ್ರೆಡ್ಗೆ ಜಾಮ್ ಹಚ್ಚಿ ಅದನ್ನು ಸ್ಲೈಸಾಗಿ ಕಟ್ ಮಾಡಿಕೊಂಡು ತೊಗೊಂಡೋಗ್ತೀನಿ. ಈಗ ಜಾಮೂನ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ಕಡೆ ಪಾಕಕ್ಕೆ ಇಟ್ಟಿದ್ದೀನಿ. ಪಾಕ ಸ್ವಲ್ಪನೇ ಮಾಡ್ಕೊಂಡು ಹೋಗ್ತಿರೋದು, ಯಾಕಂದರೆ ಅವನಿಗೆ ಪೂರ್ತಿ ಮಾಡ್ತಿರೋದು. ಸೊ ನಾವು ಅದನ್ನು ಜಾಮೂನ್ ಕರ್ದಿರೋದು ಇಟ್ಕೊಂಡಿದ್ರೆ ಮತ್ತೆ ಪಾಕ ಬಂದು ಮಾಡ್ಕೊಬೋದು ಅಂತ ಅಷ್ಟೇ.
ಗೈಸ್, ಈಗ ಲಾಸ್ಟ್ ಫೈನಲ್ ತಿಂಡಿ ಅಂದರೆ ಗಿಣ್ಣ. ನನಗೆ ಗಿಣ್ಣ ತುಂಬಾ ಇಷ್ಟ. ಸೊ ಇಲ್ಲಿದ್ದಾಗ ಅವನು ಬರೀ ಹಂಗಂಗೆ ತಿನ್ನೋನು, ಸಖತ್ ಇಷ್ಟಪಡ್ತಾನೆ ಅವನು ಗಿಣ್ಣನ. ಹಾಗಾಗಿ ನಮ್ಮ ಮನೇಲಿ ಗಿಬಾಲು ಹಾಲು ಎಲ್ಲ ಇತ್ತಲ್ಲ, ಹಾಗಾಗಿ ಗಿಣ್ಣ ಕಾಯಿಸ್ಕೊಂಡು ಹೋಗೋಣ ಅಂತ ಇಟ್ಕೊಂಡಿದ್ದೀನಿ. ಏನು ಗಿಣ್ಣ ಒಂದಾದರೆ ಎಲ್ಲ ತಿಂಡಿಗಳು ಮುಗೀತು. ಓಕೆ ಗೈಸ್, ಈಗ ಅವನಿಗೆ ಅಂತ ಮಾಡಿದ ತಿಂಡಿಗಳೆಲ್ಲ ರೆಡಿ ಆಯಿತು. ರವೆ ಉಂಡೆ, ಜಾಮೂನು, ಚಿಪ್ಸು, ಮಾವಿನ ಹಣ್ಣು ತರಿಸಿದ್ದೆ, ಹಾಗೆ ಡೈರಿ ಮಿಲ್ಕು, ಹಾಗೆ ಚಕ್ಲಿ, ಖರ್ಜೂರ ತರಿಸಿದ್ದೆ, ಹಾಗೆ ಆಮೇಲೆ ಬ್ರೆಡ್ಡು ಜಾಮು. ಇನ್ನು ಬೇಕಿರೋ ಅಂದರೆ ಗಿಣ್ಣ ಒಂದು ಮಾಡ್ತಾಯಿದ್ದೀನಿ. ಇನ್ನು ಬೇಕಿರೋ ಅಂಥ ಐಟಮ್ನ ಅಲ್ಲಿ ಹೋದ್ಮೇಲೆ ನೆನಪು ಮಾಡ್ಕೊಂಡು ತೊಗೊಂಡೋಗ್ತೀವಿ. ಓಕೆ ಗೈಸ್, ಈಗ ಈ ವಿಡಿಯೋದ ಪೂರ್ತಿ ನನ್ನ ಮಗಂಗೆ ಏನೇನು ತಿಂಡಿ ಮಾಡಿದ್ದೀನಿ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಜವಾಗ್ಲೂ ನನಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅಂದರೆ ಬೆಳಗಿನ ಜಾವ ಯಾವಾಗ ಆಗುತ್ತೆ, ಯಾವಾಗ ತಿಂತಾನೆ, ಯಾವಾಗ ನೋಡ್ತೀನಿ, ಅಷ್ಟು ಕ್ಯೂರಿಯಾಸಿಟಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಕೊನೆವರೆಗೂ ವಾಚ್ ಮಾಡಿ. ನಿಜವಾಗ್ಲೂ ಇದೊಂದು ವಿಡಿಯೋ ಎಲ್ಲ ತಾಯ್ದಿರಿಗೂ ಫೀಲ್.